ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಮಧುಗಿರಿ ಹುಡುಗಿ. ಸೊ ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತ ಎಲ್ಲರೂ ಆಲ್ರೆಡಿ ತಮ್ಮನೈಲಲ್ಲಿ ನೋಡಿರ್ತೀರ. ಸೊ ಇವತ್ತು ಅದೇ ಥರ ನನಗೆ ಗೊತ್ತಿರೋ ಒಂದಷ್ಟು ವಿಷಯನ ನಿಮ್ಗಳಿಗೆ ತಿಳಿಸ್ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಎಲ್ರಿಗೂ ಗೊತ್ತು ganesha ಹೇಗೆ ಜನಿಸಿದ್ರು, ಹಾಗೆ ಗಣೇಶನಿಗೆ ಆನೆ ಮುಖ ಹೇಗೆ ಬಂತು ಅಂತ ಹೇಳಿ. ಸೊ ಆದರೆ benaka ಯಾಕೆ ಮಾಡ್ತೀವಿ ನಾವು? ಸಗಣಿ ಮತ್ತು ಗರಿಕೆ ಹುಲ್ಲನ್ನ ಇಟ್ಟು ಬೆನಕನ ಯಾಕೆ ಮಾಡ್ತೀವಿ, ಯಾಕೆ ವಿಶೇಷ, ಯಾಕೆ ಪ್ರಿಯ ಗಣೇಶನಿಗೆ ಅಂತ ಹೇಳಿ ಈ ವಿಡಿಯೋ ಅಲ್ಲಿ ತಿಳ್ಕೊಳ್ಳೋಣ. ಈ ವಿಷಯ ನನಗೊಬ್ಬರು ಶಾಸ್ತ್ರಿಗಳಿಂದ ಗೊತ್ತಾಗಿದ್ದು, ನಾವು ಏನಕ್ಕೆ ಬೆನಕನ ಮಾಡಿ ಇಡ್ತೀವಿ ಅಂತ ಹೇಳಿ, ಯಾಕೆ ಗಣೇಶನಿಗೆ ಪ್ರಿಯವಾದದ್ದು ಅಂತ ಹೇಳಿ. ಸೊ ಈ ವಿಡಿಯೋ ಅಲ್ಲಿ ಆ ವಿಷಯನ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಗಣೇಶ ಹಬ್ಬದ ದಿನ ಪೋಸ್ಟ್ ಆಗುತ್ತೆ. ಸೊ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಏನಕ್ಕೆ ನಾವು ಗಣೇಶನಿಗೆ ಬೆನಕನ ಮಾಡ್ತೀವಿ ಅಂತ ಹೇಳಿ. ಅದಕ್ಕೂ ಮುಂಚೆ ಬೆನಕನ ಹೇಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಹೇಳಿ ತಿಳ್ಕೊಳ್ಳೋಣ. ಸೊ ಫಸ್ಟು ಸಗಣಿನ ತಗೋಬೇಕು, ಹಸು ಸಗಣಿ ಆಗಬೇಕು. ಹಸು ಸಗಣಿ ನಾವು ಗೋಮಾತೆ ಅಂತ ಹೇಳ್ತೀವಲ್ಲ, ಆ ಸಗಣಿನ ತಗೋಬೇಕು. ಅದನ್ನು ಸ್ವಲ್ಪ ನೀರು ಹಾಕಿ ರೌಂಡಿಗೆ ಮಾಡ್ಕೋಬೇಕು. ಸೊ ರೌಂಡಿಗೆ ಮಾಡ್ಕೊಂಡಾದಮೇಲೆ ಈ ಥರ ಗಲ್ ಗರಿಕೆ ಹುಲ್ಲನ್ನ ಕಿತ್ಕೋಬೇಕು. ಗರಿಕೆ ಹುಲ್ಲು ಕನ್ಫ್ಯೂಸ್ ಆಗಬೇಡಿ, ಲೈಕ್ ಡಿಫ್ರೆಂಟ್ ಡಿಫ್ರೆಂಟ್ ಥರ ಎಲ್ಲ ಇರುತ್ತೆ. ಸೊ ನೀಟಾಗಿ ನೋಡಬೇಕು ಗರಿಕೆ ಹುಲ್ಲನ್ನ. ಸೊ ನೋಡಿ ಅದರಲ್ಲಿ ನಾವು ಐದು, ಒಂಬತ್ತು ಅಥವಾ ಹನ್ನೊಂದು ಈ ಥರ ಇಡಬೇಕು. ಆ ಥರ ಇಟ್ಟಾಗ ನೋಡಿ ಈ ಥರ ಕಾಣುತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಹಸು ಸಗಣಿ ತಗೋಬೇಕು, ನೀರು ಹಾಕ್ಬಿಟ್ಟು ಸೊ ಹೀಗೆ ಹೀಗೆ ಮಾಡ್ಕೋಬೇಕು. ಹೀಗೆ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಕೋಬೋದು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಸೊ ಹೀಗೆ ಇಷ್ಟು ಮಾಡಿದ್ರೆ ganesha ಆಗೋಗುತ್ತೆ. ಸೊ ಎಷ್ಟು ಮುದ್ದಾಗಿ ಕಾಣ್ತಿದ್ದಾರೆ ಅಲ್ಲ ganesha. ಸೊ ಈಗ ಗಣೇಶದ್ದು ಹೇಗೆ ಮಾಡೋದು, ಹೇಗಿಡೋದು ಅಂತ ಹೇಳಿ ತಿಳ್ಕೊಂಡ್ವಿ. ಇದಕ್ಕೆ ನಾವು ಪಿಳ್ಳೆರಾಯ ಅಂತಲೂ ಹೇಳ್ತೀವಿ, ಹಾಗೆ benaka ಅಂತಲೂ ಹೇಳ್ತೀವಿ. ಇದು ಗಣೇಶನ ಇನ್ನೊಂದು ಸ್ವರೂಪ ಅಂತ ಹೇಳ್ಬೋದು. ಯಾಕೆ ಗಣೇಶಂಗೆ ಇದು ಇನ್ನೊಂದು ಸ್ವರೂಪ ಅಂತ ಹೇಳಿ ತಿಳ್ಕೊಳ್ಳೋಣ ಈಗ. ಸೊ ಒಂದ್ಸತಿ ಒಂದಿನ ಬರುತ್ತೆ, ಶನಿ ಯಾರಿಗೂ ಬಿಡಲ್ಲ ಅಂತ ಎಲ್ರಿಗೂ ಗೊತ್ತಲ್ವಾ. ಸೊ ನಾವು ಏನು ಕೆಲಸ ಮಾಡಿರ್ತೀವಿ, ನಾವೇನು ಕರ್ಮಗಳನ್ನ ಮಾಡಿರ್ತೀವಿ, ಅದಕ್ಕೆ ಫಲ ಕೊಟ್ಟೆ ಕೊಡ್ತಾನೆ ಶನಿ. ನೀವು ಒಳ್ಳೇದು ಮಾಡಿರಿ, ಕೆಟ್ಟದ್ದು ಮಾಡಿರಿ, ಯಾವುದಕ್ಕೂ ಬಿಡಲ್ಲ, ಎಲ್ಲದಕ್ಕೂ ಫಲ ಅನ್ನೋದು, ಕರ್ಮ ಫಲ ಅನ್ನೋದು ಕೊಟ್ಟೆ ಕೊಡ್ತಾರೆ. ಸೊ ಹೀಗೆ ಎಲ್ರಿಗೂ ಕೊಟ್ಕೊಂಡ್ ಬರ್ತಿರ್ತಾರೆ ಶನಿ. ಹಾಗೆ ಒಂದಿನ ಟೈಮ್ ಬರುತ್ತೆ, ಅದು ಗಣೇಶನ ದಿನ ಆಗಿರುತ್ತೆ. ಗಣೇಶನಿಗೆ ಕರ್ಮಫಲನ ಕೊಡಬೇಕಾಗಿರುತ್ತೆ ಶನಿ. ಸೊ ಆಗ ಏನು ಮಾಡ್ತಾರೆ, ಸರಿ ಇವತ್ತು ಗಣೇಶನಿಗೆ ಕರ್ಮಫಲ ಕೊಡೋ ದಿನ, ಸರಿ ಆಯಿತು ನಾನು ಹೋಗೋಣ ಗಣೇಶನ ಹತ್ರ ಅಂತ ಹೇಳಿ ಹೊರಡ್ತಾರೆ. ಆದರೆ ನಮ್ಮ ganesha ಗೊತ್ತಲ್ಲ, ಫುಲ್ ಬುದ್ಧಿವಂತ, ತುಂಬ ಬುದ್ಧಿವಂತ. ಆಗ ganesha ಏನು ಮಾಡ್ತಾನೆ, ಓಕೆ ಶನಿದೇವ ನನಗೆ ಬರ್ತಿದ್ದಾರೆ, ನಾನು ಹೆಗ್ಲೇ ಇರೋದಕ್ಕೆ ಬರ್ತಿದ್ದಾರೆ ಕರ್ಮಫಲ ಕೊಡೋದಕ್ಕೆ ಅಂತ ಹೇಳಿ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಗೊತ್ತಾಗಿದ ತಕ್ಷಣ ಅವ್ರೇನು ಮಾಡ್ತಾರೆ, ಹೇಗಾದರೂ ಮಾಡಿ ನಾನು ಶನಿಯಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಓಡ್ತಾ ಇರ್ತಾರೆ ganesha. ಓಡ್ತಾರೆ ಓಡ್ತಾರೆ ಓಡ್ತಾನೆ ಇರ್ತಾರೆ. ಹಿಂದೆ ಶನಿನೂ ಹಾಗೆ ಹೋಗ್ತಾ ಇರ್ತಾರೆ ಅವ್ರನ್ನ ಹಿಂಬಾಲಿಸ್ಕೊಂಡು. ಹಾಗೆ ಒಂದು ದಟ್ಟ ಅರಣ್ಯ ಇರುತ್ತೆ, ಒಂದು ದಟ್ಟವಾದ ಕಾಡು ಒಳಗಡೆ ganesha ಹೋಗ್ತಾರೆ. ganesha ಹಾಗೆ ಹೋಗ್ತಿರ್ತಾರೆ. ಸೊ ಆಗ ಅವ್ರಿಗೆ ಏನಾಗುತ್ತೆ, ಓಕೆ ಒಂದು ಒಳಗಡೆ ಹೋಗ್ತಾರೆ, ಹಾಗೆ ನಿಂತ್ಕೊಬಿಡ್ತಾರೆ. ಸೊ ಇನ್ನೂ ನನ್ನ ಕೈಲಿ ಆಗಲ್ಲ ಓಡೋಕ್ಕೆ ಅಂತ ಹೇಳಿ ಆಗ ಅಲ್ಲೊಂದು ಪ್ರದೇಶ ಇರುತ್ತೆ, ಅಲ್ಲಿ ಫುಲ್ಲು ಹಸುಗಳು ಮೇಯ್ತಾ ಇರುತ್ತೆ, ಫುಲ್ ಹಸುಗಳು ಮೇಯ್ತಾ ಇರ್ತವೆ. ಸೊ ಅವ್ರು ಅನ್ಕೋತಾರೆ, ನಾನು ಆ ಮರ ಆಗ್ಲಾ ಹಸು ಆಗ್ಲಾ ಈ ಥರ ಎಲ್ಲ ಯೋಚನೆ ಮಾಡ್ತಿರ್ತಾರೆ, ಬೇರೆ ರೂಪ ತಗೊಳ್ಳ ಅಂತ ಹೇಳಿ. ಆದರೆ ಮರ ಆದರೂ ಶನಿಗೆ ಗೊತ್ತಾಗ್ಬಿಡುತ್ತೆ, ಹಸು ಆದರೂ ಶನಿಗೆ ಗೊತ್ತಾಗ್ಬಿಡುತ್ತೆ, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಆಗ ಅವರು ಯೋಚನೆ ಮಾಡ್ತಾರೆ, ಓಕೆ ನಾನು ಮರ ಆದರೂ ಗೊತ್ತಾಗುತ್ತೆ, ಹಸು ಆದರೂ ಗೊತ್ತಾಗುತ್ತೆ, ಆದರೆ ನಾನು ಹುಲ್ಲಾಗ್ಬಿಡ್ತೀನಿ ಅಂತ, ಅಂದರೆ ಗರ್ಕೆ ಹುಲ್ಲು ಹಾಕ್ಬಿಡ್ತೀನಿ, ಆವಾಗ ಶನಿಗೆ ಗೊತ್ತಾಗಲ್ಲ, ಕೆಳಗಿರ್ತೀನಿ ನಾನು, ಶನಿಗೆ ಗೊತ್ತಾಗಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾರೆ. ತುಂಬ ಬುದ್ಧಿವಂತ ನಮ್ಮ ganesha. ಸೊ ಅದಕ್ಕೆ ಅವ್ರು ತೀರ್ಮಾನ ಮಾಡಿ ಗರ್ಕೆ ಹುಲ್ಲು ಹಾಕ್ಬಿಡ್ತಾರೆ. ಹಾಗೆಯೇ ಅಲ್ಲಿ ಹಸುಗಳು ಡೈಲಿ ಮೇಯಕ್ಕೆ ಬರ್ತಿರ್ತವೆ ಆ ಕಾಡಲ್ಲಿ, ಆ ಪ್ರದೇಶದಲ್ಲಿ ಡೈಲಿ ಬರ್ತಿರ್ತವೆ ಹುಲ್ಲು ತಿನ್ನೋದಕ್ಕೆ. ಸೊ ಆದರೆ ಅವತ್ತು ಆ ಗರ್ಕೆ ಹುಲ್ಲು ತುಂಬ ವಿಶೇಷವಾಗಿ ಕಾಣಿಸುತ್ತೆ ಹಸುಗಳ ಕಣ್ಣಿಗೆ. ಎಷ್ಟು ವಿಶೇಷವಾಗಿ ಅಂದರೆ ಹೊಳಿತಾ ಇರುತ್ತೆ ಆ ಗರ್ಕೆ ಹುಲ್ಲು. ಆಗ ಹಸುಗಳಿಗೆ ಆಶ್ಚರ್ಯ ಆಗುತ್ತೆ, ಏನಿದು ಇಷ್ಟು ಚೆನ್ನಾಗಿ ಹೊಳಿತಾ ಇದೆಯಲ್ಲ, ಡೈಲಿ ಬರ್ತಾ ಇದ್ವಿ, ಯಾವತ್ತೂ ಈ ಥರದ ಗರ್ಕೆ ಹುಲ್ಲನ್ನ ನಾವು ನೋಡೇ ಇಲ್ವಲ್ಲ ಅಂತ ಹೇಳಿ. ಸೊ ಆಗ ಒಂದು ಹಸು ಏನು ಮಾಡುತ್ತೆ, ಹೋಗಿ ಆ ಗರ್ಕೆ ಹುಲ್ಲನ್ನ ತಿನ್ಬಿಡುತ್ತೆ. ganesha ಏನು ರೂಪ ತಗೊಂಡಿರ್ತಾರೆ, ಗರ್ಕೆ ಹುಲ್ಲು ರೂಪ, ಆ ಗರ್ಕೆ ಹುಲ್ಲನ್ನ ಆ ಹಸು ತಿನ್ಬಿಡುತ್ತೆ. ಸೊ ತಿನ್ಬಿಡುತ್ತೆ. ಆಗ ganesha ಏನಂತಾರೆ, ಹಸು ಹೊಟ್ಟೆ ಒಳಗಿರ್ತಾರೆ. ಆಗ ganesha ಏನು ಅನ್ಕೋತಾರೆ, ಓ ನಾನು ಹಸು ಹೊಟ್ಟೆ ಒಳಗಿದ್ದೀನಿ, ಶನಿಗೆ ಗೊತ್ತಾಗಲ್ಲ ಅಂತ ಹೇಳಿ ಅನ್ಕೋತಾರೆ. ಸೊ ಇವಾಗ ನನಗೆ ಯಾವುದೇ ಥರದ ಶನಿ ಕರ್ಮ ಫಲ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅವ್ರ ಹೊಟ್ಟೆ ಒಳಗೇ ಇರ್ತಾರೆ. ಹಾಗೆ ಹಿಂಬಾಲಿಸ್ಕೊಂಡು ಬಂದಿದ್ದ ಶನಿ ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಸೊ ಓಕೆ, ganesha ಗರ್ಕೆ ಹುಲ್ ರೂಪ ತಗೊಂಡು ಹಸು ಹೊಟ್ಟೆ ಒಳಗೆ ಹೋಗಿದ್ದಾರೆ, ನಾನು ಕರ್ಮಫಲ ತಗೋಬಾರ್ದು ಅಂತ ಹೇಳಿ ಅಂತ. ಸೊ ಅದಕ್ಕೆ ಡಿಸೈಡ್ ಮಾಡ್ತಾರೆ ಯಾರು, ಶನಿದೇವ. ಅವರಲ್ಲೇ ನಿಂತ್ಕೋತಾರೆ. ಸರಿ ganesha ಆಯಿತು, ನೀನು ಯಾವಾಗ ಬರ್ತೀಯ ಬಾ ಆಚೆಗೆ, ಯಾವಾಗಿದ್ರೂ ನೀನು ಆಚೆ ಬರಲೇಬೇಕಲ್ವಾ ಅಂತ ಹೇಳಿ ಯೋಚನೆ ಮಾಡಿ, ಸರಿ ಯಾವಾಗ ಬರ್ತೀಯೋ ಬಾ ಅಂತ ಹೇಳಿ ಅಲ್ಲೇ ನಿಂತ್ಕೊಬಿಡ್ತಾರೆ. ಓಕೆ, ಅಲ್ಲೇ ಒಂದು ಕಡೆ ನಿಂತ್ಕೊಬಿಡ್ತಾರೆ ಶನಿದೇವ. ಸೊ ಆಗ ಟೈಮ್ ಆಗುತ್ತೆ. ಸೊ ಆಬ್ವಿಯಸ್ಲಿ ಗರ್ಕೆ ಹುಲ್ಲಾಗಿ ಅವರು ಹೊಟ್ಟೆ ಒಳಗೆ ಹೋಗಿದ್ದಾರೆ ಅಂದರೆ ಸಗಣಿ ಆಗಿ ಆಚೆ ಬರಲೇಬೇಕಲ್ವಾ ನಮ್ಮ ganesha. ಸೊ ಆಗ ಟೈಮ್ ಬರುತ್ತೆ ಸಗಣಿಯಾಗಿ ಹೊರಗೆ ಬರೋಕ್ಕೆ. ಆಗ ಅವ್ರೇನು ಮಾಡ್ತಾರೆ, ಹಸು ಏನು ಮಾಡುತ್ತೆ, ಸಗಣಿ ಹಾಕುತ್ತೆ.
ಸಗಣಿ ಹಾಕಿದಾಗ ಆ ಸಗಣಿ ರೂಪದಲ್ಲಿ ganesha ಹೊರಗೆ ಬರ್ತಾರೆ. ganesha ಹೊರಗೆ ಬಂದು ಮತ್ತೆ ಗಣೇಶನ ರೂಪ, ಅವ್ರ ನಿಜವಾದ ರೂಪನ ತಗೋತಾರೆ. ಅವ್ರ ನಿಜವಾದ ರೂಪನ ತಗೊಂಡು ಮೈಯೆಲ್ಲ ಸಗಣಿ ಆಗಿರುತ್ತೆ, ಹೊರ್ಸ್ಕೋತಾ ಇರ್ತಾರೆ. ಅಯ್ಯೋ ಹಿಂಗೆಲ್ಲ ಆಗೋಯ್ತಲ್ಲ ನನಗೆ, ಸಗಣಿ ಎಲ್ಲ ಆಗೋಯ್ತಲ್ಲ ಮೈಗೆ ಅಂತ ಹೇಳಿ ಒರೆಸ್ಕೋತಾ ಇರ್ತಾರೆ. ಆಗ ಶನಿದೇವ ಬರ್ತಾರೆ, ಅದೇ ಟೈಮಿಗೆ ಕರೆಕ್ಟಾಗಿ ಬರ್ತಾರೆ ಶನಿದೇವ. ಶನಿದೇವ ಹೇಳ್ತಾರೆ, ganesha ಹೇಳ್ತಾರೆ ಶನಿದೇವಂಗೆ, ನೋಡ್ದೆ ಶನಿದೇವ, ನಾನು ನಿನ್ನಿಂದ ಹೇಗೆ ತಪ್ಸ್ಕೊಂಬಿಟ್ಟೆ, ನೀನು ಇವಾಗ ನನಗೆ ಕರ್ಮಫಲ ಕೊಡೋಕ್ಕಾಗಲ್ಲ ಅಂತ ಹೇಳಿ ಅಂತಾರೆ. ಆಲ್ರೆಡಿ ಸಮಯ ಆಗೋಗಿದೆ, ನೀನಿನ್ನ ನನಗೆ ಕರ್ಮಫಲ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಶನಿ ಹೇಳ್ತಾರೆ ನಗ್ತಾ, ನೀನು ತಪ್ಸ್ಕೊಂಡಿಲ್ಲ ganesha, ಕರ್ಮದಿಂದ ಯಾರು ತಪ್ಸ್ಕೊಳಕ್ಕಾಗಲ್ಲ. ಇವಾಗ ನೀನು ಏನು ಹಸು ಹೊಟ್ಟೆ ಒಳಗೋಗಿ ಸಗಣಿಯಾಗಿ ಬಂದೆ ಅಲ್ವಾ, ನೋಡು ನಿನ್ನ ಮೈಯೆಲ್ಲ ಸಗಣಿ ಆಗಿದೆ, ನೀನು ಅದನ್ನೆಲ್ಲ ಚೀಚಿ ಅಂತ ಒರೆಸ್ಕೋತಾ ಇದೀಯಾ, ಇದೇ ನಿನ್ನ ಕರ್ಮಫಲ ಅಂತ ಹೇಳಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಕರ್ಮ ಯಾವತ್ತೂ ನಮ್ಮನ್ನು ಬಿಡಲ್ಲ. ಸೊ ಅದೇ ಥರ ಗಣೇಶನ್ಗೂ ಅಷ್ಟೇ, ಅವ್ರು ಎಷ್ಟೇ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕರ್ಮ ಅನ್ನೋದು ಬಿಡಲ್ಲ ಯಾರಿಗೂ. ಸೊ ಆಗ ಹೇಳ್ತಾರೆ. ಸೊ ಆದ್ರಿಂದ ಎಲ್ರಿಗೂ ಗೊತ್ತು, ಗೋಮಾತೆ ಒಳಗೆ ಕೋಟ್ಯಾಂತರ ದೇವರುಗಳಿದ್ದಾವೆ ಅಂತ. ಆ ದೇವ್ರುಗಳನ್ನ ಎಲ್ಲ ಸ್ಪರ್ಶ ಮಾಡಿಕೊಂಡು ನಮ್ಮ ganesha ಹೊರಗೆ ಬಂದಿರ್ತಾರೆ ಸಗಣಿ ರೂಪದಲ್ಲಿ. ಓಕೆ, ಸೊ ಆದ್ರಿಂದ ಗಣೇಶನಿಗೆ ವಿಶೇಷವಾದದ್ದು ಈ ಸಗಣಿ ಮತ್ತು ಗರ್ಕೆ. ಅವರು ಈ ರೂಪನೂ ತಗೊಂಡಿರ್ತಾರೆ, ನೆಕ್ಸ್ಟ್ ಈ ರೂಪನೂ ತಗೋತಾರೆ. ಇದೇ ವಿಶೇಷ. ಸೊ ನನಗೆ ಕೇಳಿದಾಗ ಓ ಹೀಗೆಲ್ಲ ಇದೆಯಾ ಅಂತ ಅನ್ನಿಸ್ತು ಶಾಸ್ತ್ರಿಗಳು ಹೇಳಿದಾಗ. ಬಟ್ ಎಷ್ಟು ಚೆನ್ನಾಗಿದೆ, ಅರ್ಥಪೂರ್ಣವಾಗಿದೆ. ಇದು ಕಥೆನ ಅಥವಾ ಇದು ನಿಜವಾದ ರೂಪ ನಿಜವಾಗ್ಲೂ ನಡೆದಿರೋದ ಅಂತ ಅಲ್ಲ. ಸೊ ಯಾರಿಗೂ ಬಿಡಲ್ಲ ಕರ್ಮ ಅನ್ನೋದು. ಹಾಗೆ ganesha ಅಷ್ಟು ಮುಕ್ಕೋಟಿ ದೇವ್ರುಗಳನ್ನೆಲ್ಲನೂ ಸ್ಪರ್ಶ ಮಾಡಿಕೊಂಡು ಅವರು ಬಂದಿರ್ತಾರೆ. ಸೊ ಅದಕ್ಕೆ ಇದು ಗಣೇಶನಿಗೆ ತುಂಬ ಪ್ರಿಯವಾದದ್ದು. ಇದು ನಾವು ಗಣೇಶನ ಇನ್ನೊಂದು ರೂಪ ಅಂತ ಹೇಳ್ತೀವಿ. ನೀವು ಎಷ್ಟೇ ದೊಡ್ಡ ದೊಡ್ಡ ಎತ್ತರವಾದ ಎಷ್ಟೋ ಅಡಿಗಳು ganesha ವಿಗ್ರಹಗಳೆಲ್ಲ ಇಡೋದಕ್ಕಿಂತ ಜಸ್ಟ್ ಇಷ್ಟಿಟ್ಟರೆ ಸಾಕು ಮನೆಯಲ್ಲಿ ಪೂಜೆಗೆ. ಸೊ ತುಂಬ ಒಳ್ಳೆಯದಾಗುತ್ತೆ ಮನೆಗೆ, ಒಂಥರ ನೆಮ್ಮದಿ, ಒಂಥರ ಶಾಂತಿ. ಹಾಗೆ ನಮಗೆಲ್ರಿಗೂ ಗೊತ್ತು, ಈ ಸಗಣಿಲಿ ತುಂಬ ಏನೋ ಶಕ್ತಿ ಇದೆ. ಲೈಕ್ ಹುಳಗಳು, ಕ್ರಿಮಿ ಕೀಟಗಳನ್ನೆಲ್ಲ ಸಾಯಿಸುವಂಥ ಶಕ್ತಿ ಇದೆ. ಅದಕ್ಕೆ ನಾವು ಮನೆ ಮುಂದೆ ಸಹ ಅಟ್ಟಿ ಸಾರಿಸ್ಬೇಕಾದ್ರೆ ಸಗಣಿನ ಯೂಸ್ ಮಾಡ್ತೀವಿ. ಸೊ ಅಷ್ಟೆಲ್ಲ ಇದೆ. ಹಾಗೆ ganesha ಹಬ್ಬಕ್ಕೆ ಪ್ರಿಯವಾಗಿ ಗಣೇಶನಿಗೆ ಗರ್ಕೆ ಹಾರ ಎಲ್ಲ ಮಾಡಿ ಹಾಕ್ತಾರೆ. ಅದೇ ಥರ ಗರ್ಕೆ ಹಾರ ಎಷ್ಟು ಶ್ರೇಷ್ಠನೋ ಅದೇ ಥರ ಕನುಗ್ಲುವ ಅಂತ ಬರುತ್ತೆ.
ಸಾರಿ ಸಾರಿ ಎಕ್ಕದ ಹೂವು ವೈಟಾಗಿರುತ್ತಲ್ವ, ಹಾಲು ಬರ್ತಿರುತ್ತಲ್ವ ಅದು, ಆ ಎಕ್ಕದ ಹೂವನೂ ಅಷ್ಟೇ ತುಂಬ ಶ್ರೇಷ್ಠ. ಗಣೇಶನಿಗೆ ಎಲ್ಲರೂ ಹಾರ ಮಾಡಿ ಹಾಕ್ತಾ ಇರ್ತಾರೆ. ಸೊ ನೋಡಿ ಈ ವಿಶೇಷತೆ ಇದ್ರದ್ದು. ಸೊ ganesha ಹಬ್ಬದ ದಿನ ಒಂದು ಒಳ್ಳೆ ವಿಶೇಷತೆನ ತಿಳ್ಕೊಂಡಿದ್ದೀವಿ. ಸೊ ಯಾರು ಮಿಸ್ ಮಾಡ್ದಿರ ನಿಮ್ಮ ಮನೆಗಳಲ್ಲಿ ಈ ಬೆನಕನ ಮಾಡಿ ಇಡಿ, ಒಳ್ಳೆಯದಾಗುತ್ತೆ. ಸೊ ಎಲ್ರಿಗೂ ಗೊತ್ತಾಯಿತು ಅಂತ ಅನ್ಕೋತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ganesha ನಿಮ್ಗೆಲ್ರಿಗೂ ಯಾವುದೇ ತೊಂದರೆ ಇಲ್ದಿರ ನೀವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿ, ನೀವು ಅಂದ್ಕೊಂಡಿದ್ದ ಆಸೆಗಳೆಲ್ಲ ನೆರವೇರಲಿ. ಸೊ ನಿಮ್ಮ ಮನೆಗೆ, ನಿಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಎಲ್ಲವನ್ನು ಕರುಣಿಸಲಿ ಆ ganesha ಅಂತ ಹೇಳಿ ನಾನು ಕೇಳ್ಕೊತೀನಿ. So thank you for watching. ನಾನು ನಿಮ್ಮ ಪ್ರೀತಿಯ ಮಧುಗಿರಿ ಹುಡುಗಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಲ್ಲಿ. ಟಾಟಾ, ಬಾಯ್ ಬಾಯ್.